ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, aaharsiri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸುತ್ತಾ ಇದ್ದೀನಿ. ಇವತ್ತು ನಾನು ಇಪ್ಪತ್ತು ಜನರಿಗೆ ಆಗುವಷ್ಟು ಎರಡು ಕೆ ಜಿಯ pulao ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಈ pulao ಮಾಡೋದು ಹೇಗೆ ಅಂತ ನೋಡೋಣ. ಬೆಳಿಗ್ಗೆ ಬೆಳಿಗ್ಗೆ ಇಲ್ಲಿ ನಮ್ಮ ಕೆಲಸ ಎಲ್ಲ ನಡೀತಾ ಇದೆ. ಒಂದು ಕಡೆ ಕಷಾಯ ಆಗ್ತಿದೆ, ಒಂದೊಂದು ಕಡೆ ಟೀ ಆಗ್ತಾಯಿದೆ. ಟೀ ನನ್ನ ಮಗಳು ತನ್ನ ಅತ್ತೆಗೋಸ್ಕರ ಇಲ್ಲಿ ಮಾಡ್ತಾ ಇದ್ದಾಳೆ. ಹಾಗೆಯೇ ಇಲ್ಲಿ ನಮ್ಮ ಅಳಿಯ ಮತ್ತು ಬೀಗತಿಯವರು, ಇವರು ತಾಯಿ ಮಗ ಇಬ್ಬರು ಕೂತ್ಕೊಂಡು ತರಕಾರಿ ಎಲ್ಲ ಹೆಚ್ಚುತ್ತಾ ಇದ್ದಾರೆ pulao ಮಾಡಲಿಕ್ಕೆ. ಇಲ್ಲಿ ಮನೆ ಕೆಲಸ ನಡೀತಾ ಇದೆ, ಕನ್ಸ್ಟ್ರಕ್ಷನ್ ಕೆಲಸ. ಅದಕ್ಕೋಸ್ಕರ ಬಂದಿರೋ ಕೆಲಸಗಾರರಿಗೆ ಇಲ್ಲಿ ಒಂದು pulao ಇಪ್ಪತ್ತು ಜನರಿಗೆ ಆಗುವಷ್ಟು ಇಲ್ಲಿ pulao ತಯಾರಿ ನಡೀತಾ ಇದೆ. ಇವಾಗ ಇಲ್ಲಿ ಮೊದಲಿಗೆ ನಾನು pulao ಮಾಡಲಿಕ್ಕೆ ಸ್ವಲ್ಪ ಜಾಜಿಕಾಯಿ ನಟ್ಟು ಮಗಂತಾರೆ ನೋಡಿ, ಅದು ಅರ್ಧ ತೊಗೊಂಡಿದ್ದೀನಿ. ಮತ್ತು ದಾಲ್ಚಿನ್ನಿ ಸ್ವಲ್ಪ ತೊಗೊಂಡಿದ್ದೀನಿ. ಒಂದು ಏಳು ಏಲಕ್ಕಿಯನ್ನು ಬಿಡಿಸಿ ತೊಗೊಂಡಿದ್ದೀನಿ. ಒಂದು ಎರಡು ಟೀ ಸ್ಪೂನಷ್ಟು ಇಲ್ಲಿ ಗಸಗಸೆ, ಎರಡು ಟೀ ಸ್ಪೂನಷ್ಟು ಶಾಹಿ ಜೀರಿಗೆ, ಇವಿಷ್ಟು ತೊಗೊಂಡಿದ್ದೀನಿ. ಇದನ್ನು ತಗೊಂಡು ನಾನು ಮತ್ತು ಲವಂಗ ಒಂದು ನಾಲ್ಕರಿಂದ ಐದು ಲವಂಗನ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಹಾಗೆಯೇ ನಾನು ಸ್ವಲ್ಪ ಇದು ತರಿ ತರಿಯಾಗಿ ರುಬ್ಕೊಳ್ತೀನಿ. ಇವಾಗ ನೀವು ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ನಾನು ಪೌಡ್ರ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಇಲ್ಲಿ ಒಂದು ಬೌಲ್ಗೆ ಹಾಕಿಟ್ಕೊಳ್ತೀನಿ. ಹಾಗೆಯೇ ಅದೇ ಮಿಕ್ಸಿ ಜಾರಿಗೆ ನಾನು ಒಂದು ಏಳರಿಂದ ಎಂಟು ಹಸಿ ಮೆಣಸಿನ್ಕಾಯಿ ಈ ರೀತಿಯಾಗಿ ಮುರಿದು ಹಾಕ್ತಾಯಿದ್ದೀನಿ. ಹಸಿ ಮೆಣಸಿನ್ಕಾಯಿ ನೀವು ಬೇಕಿದ್ದರೆ ಹೆಚ್ಚು ಕೂಡ ಹಾಕಬಹುದು. ಇದು ಬಹಳ ಖಾರ ಇದೆ ಹಸಿ ಮೆಣಸಿನ್ಕಾಯಿ, ಹೀಗಾಗಿ ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ. ಮತ್ತು ಅರ್ಧ ಕಟ್ಟು ನಾನು ಇಲ್ಲಿ ಪುದೀನ ತೊಗೊಂಡಿದ್ದೀನಿ. ಈ ಇಲ್ಲಿ ನೀವು ನೋಡಬಹುದು, ಈ ರೀತಿ ಕ್ಲೀನಾಗಿ ತೊಳೆದು ಈ ಪುದೀನ ತೊಗೊಂಡಿದ್ದೀನಿ. ಪುದೀನ ಇದರ ಜೊತೆಗೆ ಹಾಕಿ ನಾನು ಇದನ್ನು ಸ್ವಲ್ಪ ತರಿ ತರಿಯಾಗಿ ಇದು ಕೂಡ ಪೇಸ್ಟ್ ಮಾಡ್ಕೊಳ್ತೀನಿ. ನೀವು ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಇಲ್ಲಿ ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ತೀನಿ. ಹಾಗೆಯೇ ಅದೇ ಜಾರ್ನಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಇದು ಕೂಡ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ತೀನಿ. ಇದು ಒಂದು ದೊಡ್ಡ ಕಟ್ಟು ಇರುತ್ತೆ ನೋಡಿ, ಅದರಲ್ಲಿ ಅರ್ಧ ಕಟ್ಟು ನಾನು ಇಲ್ಲಿ ತಗೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ ಚಿಕ್ಕ ಚಿಕ್ಕದಾಗಿ. ಇವಾಗ ಇಲ್ಲಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದು ಕೂಡ ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ಇದು ಪೇಸ್ಟ್ ಮಾಡ್ಕೊಳ್ತೀನಿ. ನೀವು ಇಲ್ಲಿ ನೋಡ್ಬೋದು, ಇದು ಕೂಡ ಈ ರೀತಿಯಾಗಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಇಲ್ಲಿ ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಕಾಯಿ ತುರಿ ತೊಗೊಂಡಿದ್ದೀನಿ. ಇದು ಆಪ್ಷನಲ್, ನೀವು ಬೇಕಿದ್ರೆ ತೊಗೋಬೋದು, ಇಲ್ಲ ಅಂದರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ಇದು ಒಂದು ಸ್ವಲ್ಪ ನಾನು ಇಲ್ಲಿ ಹಾಕಿ ಇದು ಕೂಡ ತರಿ ತರಿಯಾಗಿ ನಾನು ರುಬ್ಕೊಳ್ತೀನಿ. ಇದು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದು ನೀವು ಸ್ವಲ್ಪ ಪ್ರಮಾಣದಲ್ಲಿ ಮಾಡೋದಾದರೆ ಗಸಗಸೆ, ಶಾಯಿ ಜೀರಿಗೆ, ಏಲಕ್ಕಿ ಎಲ್ಲ ಹಾಕಿ ನಾವು ರುಬ್ಕೊಂಡಿದ್ವಿ ನೋಡಿ, ಅಲ್ಲಿ ನೀವು ಅದರ ಜೊತೆಗೇನು ಕೂಡ ಈ ಕಾಯಿ ತುರಿ ಕಾಯಿಯನ್ನು ಹಾಕಿ ನೀವು ರುಬ್ಕೋಬಹುದು. ಈ ರೀತಿಯಾಗಿ ತರಿ ತರಿಯಾಗಿ ನಾನು ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಹೂಕೋಸು ನೀಟಾಗಿ ಕ್ಲೀನ್ ಮಾಡಿ ಇದನ್ನು ಉಪ್ಪು, ಅಡುಗೆ ಸೋಡಾ ಮತ್ತು ಅರಿಶಿನದಲ್ಲಿ ಸ್ವಲ್ಪ ಬೆಚ್ಚಗೆ ನೀರಿನಲ್ಲಿ ಹಾಕಿಟ್ಟಿದ್ದೆ. ಹಾಗೆಯೇ ಇಲ್ಲಿ pulao ಮಾಡಲಿಕ್ಕೆ ಪ್ರತಿಯೊಂದು ಸಾಮಗ್ರಿನೂ ನಾನು ಇಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ನಿಮಗೆ ಮಾಡ್ತಾ ಮಾಡ್ತಾ ಎಷ್ಟೆಷ್ಟು ತೊಗೊಂಡಿದ್ದೀನಿ ಅನ್ನೋದನ್ನು ಹೇಳ್ತೀನಿ. ಮತ್ತು ಈ pulao ಮಾಡಲಿಕ್ಕೆ ಏನೆಲ್ಲ ಸಾಮಗ್ರಿ ನಾನು ತೊಗೊಂಡಿದ್ದೀನಿ ಇದೆಲ್ಲ ಲಿಸ್ಟನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ನೋಡಬಹುದು. ಇವಾಗ ನೋಡಿ, ಇಲ್ಲಿ ಒಂದು ದೊಡ್ಡ ಪಾತ್ರೆಯನ್ನು ಇಲ್ಲಿ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಈಗ ಪಾತ್ರೆ ಬಿಸಿಯಾದ ನಂತರ ದೊಡ್ಡ ಸೌಟು ಇರುತ್ತೆ ನೋಡಿ, ಸಾಂಬಾರು ಸೌಟು, ಅದರಿಂದ ಇಲ್ಲಿ ನಾನು ಆರು ಸೌಟಿನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದು ಎರಡು ಟೇಬಲ್ ಸ್ಪೂನಷ್ಟು ಇಲ್ಲಿ ತುಪ್ಪ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಇನ್ನೂ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ತಗೋಬಹುದು. ನಾಲ್ಕು pulao ಎಲೆ ತಗೊಂಡಿದ್ದೀನಿ. ಹಾಗೆಯೇ ಐದು ಸ್ಟಾರ್ ಮೊಗ್ಗು, ಸ್ವಲ್ಪ ದಾಲ್ಚಿನ್ನಿ ತಗೊಂಡಿದ್ದೀನಿ, ನಾಲ್ಕರಿಂದ ಐದು ಲವಂಗ ಮತ್ತು ಒಂದು ಟೀ ಸ್ಪೂನಷ್ಟು ಸೊಂಪು ಕಾಳು, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಇವಿಷ್ಟು ಇಲ್ಲಿ ಹಾಕ್ತಾ ಇದ್ದೀನಿ. ಹಾಕಿ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಫ್ರೈ ಆದರೆ ಸಾಕು. ಇಲ್ಲಿ ಆರು ಈರುಳ್ಳಿ ಉದ್ದಕ್ಕೆ ಕಟ್ ಮಾಡಿ ತಗೊಂಡಿದ್ದೀನಿ. ಇದನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಸೇರಿಸಿ ಇದನ್ನು ಸ್ವಲ್ಪ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಈ ರೀತಿಯಾಗಿ ನೋಡಿ ಕೆಂಪಾಗಿ ಆಗುವವರೆಗೂ ನಾವು ಇದನ್ನು ಫ್ರೈ ಮಾಡಬೇಕು. ಇವಾಗ ಈರುಳ್ಳಿ ಈರುಳ್ಳಿ ಇಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾವೇನು ಮಸಾಲೆ ಮಿಕ್ಸರ್ನಲ್ಲಿ ಹಾಕಿ ನಾವು ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಹಾಕಿ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಹಾಕಿ ಇದು ಹಸಿ ವಾಸನೆ ಹೋಗುವವರೆಗೂ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಚೆನ್ನಾಗಿ ಫ್ರೈ ಆಗಿ ಮಾಡ್ಕೊಂಡಾದ್ಮೇಲೆ ನಾವೇನು ಹಸಿ ಮೆಣಸಿನ್ಕಾಯಿ ಮತ್ತು ಪುದೀನ ಹಾಕಿ ಏನು ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಹಾಕಿ ಇದು ಕೂಡ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಅದು ಕೂಡ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಫ್ರೈ ಆದ ನಂತರ ನಾನು ಇದಕ್ಕೆ ಬೀನ್ಸ್ ಹಾಕ್ತಾ ಇದ್ದೀನಿ. ಬೀನ್ಸ್ ಹಾಕಿ ಒಗ್ಗರಣೆಯಲ್ಲಿ ಇದು ಕೂಡ ಚೆನ್ನಾಗಿ ನಾವು ಬಾಡಿಸ್ಕೋಬೇಕು. ಒಂದು ಎರಡು ನಿಮಿಷನಾದರೂ ಇದು ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಇವಾಗ ಇದಕ್ಕೆ ನಾನು ಗಜ್ರಿಯನ್ನು ಹಾಕ್ತಾ ಇದ್ದೀನಿ. ಒಂದು ಎರಡು ನೂರು ಗ್ರಾಮ್ನಷ್ಟು ಬೀನ್ಸ್ ಹಾಗೆ ಎರಡು ನೂರು ಗ್ರಾಮ್ನಷ್ಟು ಇಲ್ಲಿ ನಾನು ಗಜ್ರಿಯನ್ನು ಹಾಕಿದ್ದೀನಿ. ಹಾಕಿ ಇದು ಕೂಡ ಬೀನ್ಸ್ ಜೊತೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ನಾನು ಬಟಾಣಿ ಕಾಳನ್ನು ಹಾಕ್ತಾ ಇದ್ದೀನಿ. ನೀವು ಹಸಿರು ಬಟಾಣಿ ಕಾಳು ಬೇಕಾದರೂ ಹಾಕೋಬಹುದು, ಇಲ್ಲ ಅಂದರೆ ನಾವು ಬಿಳಿ ಬಟಾಣಿಯನ್ನು ಇಲ್ಲಿ ಹಾಕಿದ್ದೀನಿ. ಅದು ಕಾಲು ಕೆ ಜಿಯಷ್ಟು ಬಿಳಿ ಬಟಾಣಿ ಇದೆ. ಹಾಗೆಯೇ ಒಂದು ಎರಡು ನೂರು ಗ್ರಾಮ್ನಷ್ಟು ಹೂಕೋಸು ಇದೆ. ಹಾಗೆಯೇ ಕರಿಬೇವು ಇದನ್ನು ಹಾಕಿ ಈ ಒಗ್ಗರಣೆಯಲ್ಲಿ ಇದು ಕೂಡ ಬಾಡಿಸ್ಕೋಬೇಕಾಗತ್ತೆ. ಇಲ್ಲಿ ನೀವು ನವಿಲು ಕೋಸು ಕೂಡ ಹಾಕಬಹುದು. ಹಾಗೆಯೇ ಕ್ಯಾಪ್ಸಿಕಮ್ ಒಂದು ಎರಡು ಚಿಕ್ಕದಾಗಿ ಈ ರೀತಿಯಾಗಿ ಪೀಸ್ ಮಾಡಿ ನಾನು ಇಲ್ಲಿ ಹಾಕಿದ್ದೀನಿ. ಹಾಕಿ ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆಯೇ ತರಕಾರಿಗೆ ಬೇಕಾಗುವಷ್ಟು ಇಲ್ಲಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಒಂದು ಎರಡು ಟೀ ಸ್ಪೂನಷ್ಟು ಉಪ್ಪು ಹಾಕಿ ಚೆನ್ನಾಗಿ ಉಪ್ಪಿನಲ್ಲಿ ಒಂದೆರಡು ನಿಮಿಷ ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕಾಗತ್ತೆ.
ಇವಾಗ ಇದರಲ್ಲಿ ಟೊಮೆಟೊ ಒಂದು ನಾಲ್ಕು ಹಾಕ್ತಾಯಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇದನ್ನು ಕೂಡ ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದೊಂದಾಗಿ ಎಲ್ಲ ತರಕಾರಿನೂ ನಾವು ಹಾಕಿ ಬಾಡಿಸ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಪಲಾವ್ಗೆ. ಹಾಗೆಯೇ ಇಲ್ಲಿ ನಾಲ್ಕು ಆಲೂಗಡ್ಡೆ ಮೇಲಿನ ಸಿಪ್ಪೆ ತೆಗೆದು ಕಟ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಇದರಲ್ಲಿ ಹಾಕಿ ಸ್ವಲ್ಪ ಬಾಡಿಸ್ಕೊಂಡು ಆದಮೇಲೆ ಇದರಲ್ಲಿ ಕೊತ್ತಂಬರಿ ಸೊಪ್ಪಿನ ನಾವೇನು ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಈ ಪೇಸ್ಟನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೀವು ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿನೂ ಕೂಡ ಹಾಕಬಹುದು. ಇದರ ಮೇಲೆ ಪ್ಲೇಟನ್ನು ಮುಚ್ಚಿ ತರಕಾರಿಯನ್ನು ಸ್ವಲ್ಪ ಬೇಯಿಸ್ಕೋಬೇಕಾಗತ್ತೆ. ಅಂದರೆ ಉಪ್ಪೆಲ್ಲ ಹಾಕಿದ್ವಿ ಅಲ್ಲ ನಾವು, ಹೀಗಾಗಿ ಅದರ ಮೇಲೆ ಪ್ಲೇಟನ್ನು ಮುಚ್ಚಿ ಸ್ವಲ್ಪ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾದ್ಮೇಲೆ ಸ್ವಲ್ಪ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದ ನಂತರ ಇದರಲ್ಲಿ ನಾನು ಮೂರು ಟೀ ಸ್ಪೂನಷ್ಟು ಪಲಾವ್ ಮಸಾಲೆ, ಒಂದು ಟೀ ಸ್ಪೂನಷ್ಟು ಇಲ್ಲಿ ಗರಂ ಮಸಾಲ ಸೇರಿಸಿದ್ದೀನಿ. ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಇಲ್ಲಿ ಧನಿಯಾ ಪೌಡ್ರನ್ನು ಸೇರಿಸಿದ್ದೀನಿ. ಹಾಗೆಯೇ ಎರಡು ಟೇಬಲ್ ಸ್ಪೂನಷ್ಟು ಇಲ್ಲಿ ಕಸೂರಿ ಮೇಥಿಯನ್ನು ಸೇರಿಸಿದ್ದೀನಿ. ಇಲ್ಲಿ ಗರಂ ಮಸಾಲೆ ಮತ್ತು ನಾನು ಪಲಾವ್ ಮಸಾಲ ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ ಒಗ್ಗರಣೆಯಲ್ಲಿ. ನಂತರ ನೀರಿನಲ್ಲಿ ನಾನು ಸ್ವಲ್ಪ ಪಲಾವ್ ಮಸಾಲ ಮತ್ತು ಗರಂ ಮಸಾಲಾನ ಸೇರಿಸಿದ್ದೀನಿ. ಇವಾಗ ಇದಕ್ಕೆ ನಾನು ಕಾಯಿ ತುರಿಯನ್ನು ನಾವು ರುಬ್ಕೊಂಡಿದ್ದೀವಿ ಎಲ್ಲ ತರಿ ತರಿಯಾಗಿ, ಅದನ್ನು ಇಲ್ಲಿ ಸೇರಿಸಿದ್ದೀನಿ. ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಇದು ಸ್ವಲ್ಪ ಬಾಡಿಸ್ಕೊಳ್ಳಿ. ಕಾಯಿ ತುರಿ ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಬಾಡಿಸ್ಕೋಬೇಕಾಗತ್ತೆ. ಬಾಡಿಸ್ಕೊಂಡಾದ ನಂತರ ಇದರಲ್ಲಿ ನಾನು ಅರಿಶಿನವನ್ನು ಸೇರಿಸ್ತಾ ಇದ್ದೀನಿ. ಅರಿಶಿನ ಸೇರಿಸಿ ಸ್ವಲ್ಪ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದ ನಂತರ ನಾವು ಇದರಲ್ಲಿ ಇದರಲ್ಲಿ ನಾನು ಬಿಸಿ ನೀರನ್ನು ಸೇರಿಸ್ತಾ ಇದ್ದೀನಿ. ಬಿಸಿ ನೀರು ನಾನು ಎಷ್ಟು ತೊಗೊಂಡಿದ್ದೀನಿ ಅಂತ ನಾನು ನಿಮಗೆ ಮುಂದೆ ಹೇಳ್ತೀನಿ. ಇವಾಗ ಇಲ್ಲಿ ಇದರಲ್ಲಿ ಬಿಸಿ ನೀರು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ ನಂತರ ಇದು ಚೆನ್ನಾಗಿ ಒಂದು ಪ್ಲೇಟನ್ನು ಮುಚ್ಚಿ ನಾವು ಇದನ್ನು ಕುದಿಲಿಕ್ಕೆ ಬಿಡಬೇಕಾಗತ್ತೆ. ಹಾಗೆಯೇ ಇಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಉಪ್ಪು ಸೇರಿಸಿದ್ದೀನಿ. ಎರಡು ಕೆ ಜಿ ಅಕ್ಕಿನ ಈ ಭರಣಿಯಿಂದ ಅಳತೆ ಮಾಡಿದ್ದೀನಿ. ಒಂದು ಕೆ ಜಿ ಅಕ್ಕಿಗೆ ಈ ಭರಣಿ ಕರೆಕ್ಟಾಗಿತ್ತು. ಇದೇ ಭರಣಿಯಿಂದ ನಾನು ಈ ಭರಣಿಯಿಂದ ಎರಡು ಭರಣಿ ಅಕ್ಕಿ ನಾನಿಲ್ಲಿ ತಗೊಂಡಿದ್ದೀನಿ. ಎರಡು ಭರಣಿ ಅಕ್ಕಿಗೆ ಐದು ಭರಣಿಯಷ್ಟು ಇಲ್ಲಿ ನೀರನ್ನು ತಗೊಂಡಿದ್ದೀನಿ. ನೀವು ಕುಕ್ಕರ್ನಲ್ಲಿ ಹಾಕೋದಾದರೆ ಎರಡು ಹಾಕಿದರೆ ಸಾಕಾಗತ್ತೆ. ನಾನಿಲ್ಲಿ ಪಾತ್ರೆಯಲ್ಲಿ ಮಾಡ್ತಾ ಇರೋದ್ರಿಂದ ಎರಡು ಕೆ ಜಿಗೆ ನಾನು ಐದು ಭರಣಿಯಷ್ಟು ಇಲ್ಲಿ ನೀರನ್ನು ತಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಇಪ್ಪತ್ತು ಗ್ರಾಮ್ನಷ್ಟು ನಾನಿಲ್ಲಿ ಪಲಾವ್ ಮಸಾಲೆಯನ್ನು ತಗೊಂಡಿದ್ದೀನಿ ಮತ್ತು ಗರಂ ಮಸಾಲ ಆರು ಗ್ರಾಮ್ನಷ್ಟು ಅಷ್ಟನ್ನು ಇಲ್ಲಿ ಹಾಕಿದ್ದೀನಿ. ಈಗ ಇಲ್ಲಿ ಕುದಿಬೇಕಾದ್ರೆ ಅದನ್ನೆಲ್ಲ ಹಾಕಿದ್ದೆ, ಹಾಕಬೇಕಾದ್ರೆ ವಿಡಿಯೋ ಆಗಲಿಲ್ಲ. ಬಟಾಣಿ ಕಾಳು ಬೇಯೋವರೆಗೂ ಇದನ್ನು ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೋಬೇಕಾಗತ್ತೆ. ಪ್ಲೇಟನ್ನು ಮುಚ್ಚಿ ಬೇಯಿಸ್ಕೊಳ್ಳಿ.
ಒಂದು ಮೂರು ಟೀ ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ನೀವು ಈ ಖಾರದ ಪುಡಿಯನ್ನು ಒಗ್ಗರಣೆಯಲ್ಲಿಯೂ ಕೂಡ ಹಾಕಿ ಮಿಕ್ಸ್ ಮಾಡ್ಕೋಬಹುದು. ನಾನು ಇಲ್ಲಿ ಮೇಲಿಂದ ಖಾರದ ಪುಡಿಯನ್ನು ಹಾಕ್ತಾ ಇದ್ದೀನಿ. ನೀವು ಖಾರನ ನೋಡಿಕೊಂಡು ಟೇಸ್ಟ್ ನೋಡಿಕೊಂಡು ನೀವು ಖಾರದ ಪುಡಿಯನ್ನು ಹಾಕ್ಬೋದು. ಹಸಿ ಮೆಣಸಿನ್ಕಾಯಿ ಬೇಕಿದ್ರೂ ನೀವು ಹಾಕ್ಕೋಬೋದು, ಇಲ್ಲ ಖಾರದ ಪುಡಿ ಏನಾದರೂ ಕೂಡ ಹಾಕಬಹುದು. ಹಾಗೆಯೇ ಎರಡು ಕೆ ಜಿ ಅಕ್ಕಿ ನಾನು ತೊಳೆದು ಒಂದು ಅರ್ಧ ಗಂಟೆ ಇದನ್ನು ನೆನೆಲಿಕ್ಕಿಟ್ಟಿದ್ದೆ. ಇದು ನೆನೆದಿರುವಂಥ ಅಕ್ಕಿಯನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಸ್ವಲ್ಪ ಕುದಿ ಬರುವವರೆಗೂ ಇದನ್ನು ಕುದಿಸ್ಕೋಬೇಕಾಗತ್ತೆ. ಒಂದು ಪ್ಲೇಟನ್ನು ಮುಚ್ಚಿ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಇವಾಗ ಕುದೀತಾ ಇದೆ ನೋಡಿ ಇಲ್ಲಿ. ಈಗ ಕುದಿಬೇಕಾದ್ರೆ ಇವಾಗ ಸ್ವಲ್ಪ ನೀವು ಟೇಸ್ಟನ್ನು ನೋಡ್ಬೋದು. ಉಪ್ಪು ನಿಮಗೆ ಕಡಿಮೆ ಅಂತ ಅನಿಸಿದರೆ ಇದರಲ್ಲಿ ಮತ್ತೆ ನೀವು ಉಪ್ಪು ಸೇರಿಸಬಹುದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದರ ಮೇಲೆ ಪ್ಲೇಟನ್ನು ಮುಚ್ಚಿ ಸ್ವಲ್ಪ ಈ ರೀತಿ ಆದಾಗ, ಈ ರೀತಿ ಅನ್ನ ಬೆಂದಾಗ ನಾವು ಬೆಂಕಿಯನ್ನು ಲೋ ಫ್ಲೇಮ್ ಮಾಡಿಕೊಂಡು ಉರಿಯನ್ನು ಲೋ ಫ್ಲೇಮ್ನಲ್ಲಿ ಇಟ್ಟು ನಾವು ಬೇಯಿಸ್ಕೋಬೇಕಾಗತ್ತೆ. ಮತ್ತು ಈ ರೀತಿ ಅನ್ನ ಆದಾಗ ನೋಡಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು. ಅಂದರೆ ಸ್ವಲ್ಪ ನಿಧಾನಕ್ಕೆ ಮಿಕ್ಸ್ ಮಾಡಿ ಮೇಲಿನ ಅನ್ನ ಕೆಳಗಡೆ ಆಗಬೇಕು ಹೋಗಬೇಕು, ಕೆಳಗಡೆದ ಅನ್ನ ಮೇಲ್ಗಡೆ ಬರಬೇಕು. ಈ ರೀತಿ ಆದರೆ ತುಂಬ ಚೆನ್ನಾಗಿ ಬೇಯುತ್ತೆ ಅನ್ನ. ಅನ್ನ ಹೊತ್ತಬಾರದು, ತಳ ಹಿಡಿಬಾರದು ಅಂದರೆ ಒಂದು ಟಿಪ್ಸ್ ಹೇಳ್ತೀನಿ ನಾನು, ಅದನ್ನು ಫಾಲೋ ಮಾಡಿ. ಇವಾಗ ನೋಡಿ ಇಲ್ಲಿ ಒಂದು ನಾನು ತವಾ ಇಟ್ಟಿದ್ದೀನಿ. ನಾವು ರೊಟ್ಟಿ ಮಾಡ್ತೇವೆ ನೋಡಿ, ಆ ತವಾನ ಇಟ್ಟಿದ್ದೀನಿ. ತವಾ ಮೇಲೆ ನಾವು ಈ ಪಾತ್ರೆಯನ್ನು ಇಟ್ಟು ನಾವು ಒಂದು ಹದಿನೈದು ನಿಮಿಷ ಇಟ್ಟರೆ ತುಂಬ ಚೆನ್ನಾಗಿ ಅನ್ನ ಅರಳಿ ಬರುತ್ತೆ. ಇವಾಗ ಇದರ ಮೇಲೆ ಪ್ಲೇಟನ್ನು ಮುಚ್ಚಿ ಒಂದು ಹದಿನೈದು ನಿಮಿಷ ಬಿಡೋಣ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೆಯೇ ಇನ್ನಷ್ಟು ಸುಲಭವಾಗಿ ಮಾಡುವಂಥ ಅಡುಗೆಗಳನ್ನು ನೋಡಲಿಕ್ಕೆ aaharsiri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ರುಚಿಕರವಾದಂತಹ ಎರಡು ಕೆ ಜಿಯ pulao ಇಲ್ಲಿ ರೆಡಿಯಾಗಿದೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಆತ್ಮೀಯ ಧನ್ಯವಾದಗಳು.